Hello everyone, welcome to Desi Eat. Eat Desi, love Desi. ಹೇಗಿದ್ದೀರಾ ಎಲ್ಲರೂ? ಡೈಲಿ ಬೆಳಗ್ಗೆ ಬೇಗ ಎದ್ದು ಮನೆ ಕೆಲಸ ಎಲ್ಲ ಮಾಡಿಕೊಂಡು ಅಡುಗೆ ಮಾಡಿ ಡೇ ರೂಟೀನ್ ಫಾಲೋ ಮಾಡಿ ಮಾಡಿ ಬೋರ್ ಆಗಿತ್ತು. So just for a change ಒಂದು ಚಿಕ್ಕದಾಗಿ picnic ನ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. So this is for you.
Bye. We are going to picnic. Yay! ಇವರು ನಮ್ಮ friends Suhan, hi, Sanvi, Aradhya. We are going to enjoy. Chip chip chacos, chip chip chacos. Hi baby, bye baby, cutie baby, sorry baby, Aina, Maina, king of the China, English.
<laughs> ನೋಡಿದ್ರಲ್ಲ ಮಕ್ಕಳ ಎಂಜಾಯ್ಮೆಂಟ್ನ. ಮಕ್ಕಳಿಗೆ ಸಹ ಮನೇಲಿದ್ದಿದ್ದು ತುಂಬಾ ಬೋರ್ ಆಗಿತ್ತು. ಸೊ picnic ಪ್ಲ್ಯಾನ್ ಮಾಡಿದ್ದು ತಡ ಅವ್ರನ್ನ ಮಾತ್ರ ಹಿಡಿಯೋಕ್ಕೆ ಆಗಲಿಲ್ಲ, ತುಂಬಾ ಎಂಜಾಯ್ ಮಾಡಿದ್ರು. ಓಕೆ, ನಾವೆಲ್ಲಿ ಬಂದಿದ್ದೀವಿ ಅಂತ ನಿಮ್ಗೆ ಕ್ಯೂರಿಯಾಸಿಟಿ ಇದೆ ಅಲ್ಲ? ಒಂದು ರೆಸಾರ್ಟಿಗೆ ಬಂದಿದ್ದೀವಿ. ಆ್ಯಂಡ್ ರಿಯಲಿ ಇದು ತುಂಬಾ ಚೆನ್ನಾಗಿದೆ. ಇಲ್ಲಿ ಮಾತ್ರ ತುಂಬ ಪೀಸ್ ಆ್ಯಂಡ್ ಕಾಮ್ ಆಗಿತ್ತು. ರಿಲ್ಯಾಕ್ಸ್ ಮಾಡೋಕ್ಕೆ ಒಂದು ಒಳ್ಳೆ ಪ್ಲೇಸ್ ಅಂತ ಹೇಳ್ಬೋದು. ಮಕ್ಕಳು ನೋಡಿ ಆಗಲೇ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನೆಕ್ಸ್ಟ್ ಈ ಚಿಂಪ್ಯಾನ್ಜಿ ಒಳಗಡೆ ಮಿರರ್ಸ್ ಎಲ್ಲ ಫಿಟ್ ಮಾಡಿದ್ದಾರೆ. ಇದು ಮಿರರ್ ಮೇಸ್. ಇದು ನಮ್ಮ ಚೋಟಾ ಚಿಂಪ್ಯಾನ್ಜೀಸ್ ಎಲ್ಲ ಹೊರಗಡೆ ಬರ್ತಾ ಇದೆ ನೋಡಿ. ವಾವ್, ಬರ್ಡ್ಸ್ ಕೇಜ್ ಇದು. ಬಟ್ ಜನರಲ್ ಆಗಿ ಬರ್ಡ್ಸ್ನ ಕೇಜಲ್ಲಿ ಹಾಕಿ ನಮ್ಮನ್ನು ಹೊರಗಡೆ ಬಿಟ್ಟಿರ್ತಾರೆ. ಬಟ್ ಇದ್ರದ್ದು ಸ್ಪೆಷಾಲಿಟಿ ಏನು ಅಂದರೆ ನಮ್ಮನ್ನು ಸಹ ಒಳಗಡೆ ಹಾಕಿರ್ತಾರೆ. I mean ಒಳಗಡೆ ನಮ್ಮನ್ನು ಬಿಟ್ಟು ಹೊರಗಡೆಯಿಂದ ಲಾಕ್ ಮಾಡಿರ್ತಾರೆ. ಸೊ ಬರ್ಡ್ಸ್ ಹೊರಗಡೆ ಹಾರೋಗ್ಬಾರ್ದು ಅಂತ. ಆ್ಯಂಡ್ ರಿಯಲಿ ಇದೊಂದು ಹೊಸ ಎಕ್ಸ್ಪೀರಿಯನ್ಸ್ ನಮ್ಮೆಲ್ಲರಿಗೂ. We enjoyed it.
Summer holiday start ಆದಾಗಿಂದ ಮಕ್ಕಳು ಎಲ್ಲಿಗೂ ಹೋಗಿರಲಿಲ್ಲ. ಆ್ಯಂಡ್ ಸಮ್ಮರಲ್ಲಿ ನೀರಲ್ಲಿ ಆಡೋ ಮಜಾನೇ ಬೇರೆ. ಸೊ ಹಾಗಾಗಿ ಈ ಪ್ಲೇಸ್ನ ಚೂಸ್ ಮಾಡ್ಕೊಂಡಿದ್ವಿ ನಾವು. ಆಡೋಕೆ ಇಲ್ಲಿ ವಾಟರ್ ಸ್ಲೈಡ್ಸ್ ಎಲ್ಲವುದು ಇತ್ತು ಆ್ಯಂಡ್ ಸ್ವಿಮ್ಮಿಂಗ್ ಪೂಲ್ ಸಹ ಕ್ಲೀನಾಗೇ ಇತ್ತು. ನೀರಲ್ಲಿ ಮಕ್ಕಳು ಎಷ್ಟೇ ಎಂಜಾಯ್ ಮಾಡ್ತಾ ಇದ್ದಾರೆ ನೋಡಿ. ಎಲ್ಲರಿಗೂ ಮಕ್ಕಳು ಹೀಗೆ ಎಂಜಾಯ್ ಮಾಡೋದೇ ಬೇಕಲ್ವಾ? ನಮಗಂತೂ ಅವ್ರನ್ನ ಕಂಟ್ರೋಲ್ ಮಾಡೋಕ್ಕೆ ಆಗಲಿಲ್ಲ. ಅಂತೂ ಇಂತೂ ಇವ್ರನ್ನ ನೀರಿಂದ ಹೊರ ಕರ್ಕೊಂಬರೋಕ್ಕೆ ಹರ ಸಾಹಸ ಮಾಡಬೇಕಾಯ್ತು. ಆ್ಯಂಡ್ ನನ್ನ ಮಗಳು ಈ ಗೇಮ್ ಮಾತ್ರ ತುಂಬಾ ಎಂಜಾಯ್ ಮಾಡಿದ್ಲು. ಆಮೇಲೆ ಒಂದು ಸ್ಟೀಮ್ ಬೋಟಲ್ಲಿ ಹೋಗಿದ್ವಿ. And this is rain dance. ಏನಿವತ್ತು ಅಡುಗೆನೇ ತೋರಿಸಿಲ್ಲ ಅನ್ಕೊತಾ ಇದ್ದೀರಾ? ಇವತ್ತು ನಮ್ಮ ಕಿಚನಲ್ಲಿ ನೋ ಕುಕ್ಕಿಂಗ್ ಡೇ ಇವತ್ತು. ಬಟ್ ಇಲ್ಲಿ ಮಾತ್ರ ಅಡುಗೆ ತುಂಬಾ ಚೆನ್ನಾಗಿ ಮಾಡಿದ್ರು, ಟೇಸ್ಟಿಯಾಗಿತ್ತು. And the day was really good. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಡಿಫ್ರೆಂಟ್ ವೀಡಿಯೋಸ್ಗೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And in next video definitely ಒಂದು ಒಳ್ಳೆ ರೆಸಿಪಿನ ತೋರಿಸ್ತೀನಿ. ಅಲ್ಲಿವರೆಗೂ stay tune, keep watching for tasty recipes.
ಇವತ್ತು ಎಷ್ಟು ಬೇಗ ಆಡಿದ್ವಲ್ಲ, ಜಿಪ್ ಲೈನ್
ಇವತ್ತು ಎಷ್ಟ್ ಚೆನ್ನಾಗ್ ಆಡಿದ್ವಲ್ಲ, ಮಿರರ್ ಮೇಲೆ ಚೆನ್ನಾಗ್ ಆಡಿದ್ವಲ್ಲ.
ಮತ್ತೆ ಬೋಟಿಂಗ್,
ಆ ತ್ರೀ ಡಿ ಮೂವಿ ಅದೇನ್ ಅನ್ಸೇ ಇಲ್ಲ.
Different types of birds ಎಲ್ಲ.
ಮತ್ತೆ ನಾನ್ ರಾಬಿಟ್ ಮುಟ್ಟಿದ್ದೆ, ನಾನ್ ರಾಬಿಟ್ ಮುಟ್ಟಿದ್ದೆ.
ನಾನು ಇದು rabbit ಮುಟ್ಟಿದೆ.
Different types of birds.
ಅಲ್ಲಿ ವಾಟರ್ ಸ್ಲೈಡ್ಸ್ ಅಲ್ಲಿ ಎಲ್ಲ ವಾಟರ್ ರೈನ್ ಡ್ಯಾನ್ಸ್ ಎಂಜಾಯ್ ಮಾಡಿ ಟಯರ್ಡ್ ಆಗ್ಬಿಟ್ವಿ.
ಮತ್ತೆ ಮ್ಯಾಂಗೋ ಚೆನ್ನಾಗಿತ್ತು.
ಹೌದಾ, ಏನೇನು ಮಾಡಿದ್ರಿ ಅಲ್ಲಿ?
ಇವತ್ತು ನಾವು ಜಿಪ್ ಲೈನ್ ಆಡಿದ್ವಿ. ಇವತ್ತು ನಾನು ಬೋಟಿಂಗ್ ಆಡಿದೆ.
ಇವತ್ ನಾನು ಮೇಜ್ ಆಡಿದ್ದೆ, ಮಿರರ್ ಮೇಜ್.
ಇವತ್ತು ನಾವು ಡಿಫ್ರೆಂಟ್ ಟೈಪ್ಸ್ ಆಫ್ ಬರ್ಡ್ಸ್ ಮತ್ತೆ rain dance three D movie ನೋಡಿದ್ವಿ. ನಾನು ವಾಟರ್ ಸ್ಲೈಡ್ ಅಂತ ಮಾಡೀನಿ.
ಸುವನಲ್ಲಿ ಮಾವಿನಕಾಯಿ ಕೈಗೆ ಸಿಕ್ತು, ಅದಕ್ಕೆ ಕಿತ್ಕೊಂಡ್ಬಿಟ್ಟೆ.
ಹೌದಾ?
ನೋಡಿ.
ನನಗೂ ಮಾವಿನಕಾಯಿ ಸಿಕ್ತು. ಮತ್ತೆ ನನಗೆ.
ಅಯ್ಯೋ, ನಿನಗೆ ಮನೆಗೆ ಹೋದ್ಮೇಲೆ ಒಂದು ಒಳ್ಳೆ ಹೆಲ್ತಿ ಜ್ಯೂಸ್ ಮಾಡ್ಕೊಡ್ತೀನಿ ಬಾ. ಈ ಹೆಲ್ತಿ ಜ್ಯೂಸ್ ಹೇಗೆ ಮಾಡೋದು ಅನ್ನೋದನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ ನೋಡಿ. Okay then, take care, stay tuned, bye.